ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಅಯ್ಯನಪುರ ಶಿವಕುಮಾರ್ ರಾಜಕೀಯ ಲಾಭಕ್ಕಾಗಿ ದಲಿತರನ್ನ ಎತ್ತಿಕಟ್ಟುತ್ತಿದ್ದಾರೆ: ಶಿವುವಿರಾಟ್. ಚಾಮರಾಜನಗರ: ನಾಯಕ ಸಮುದಾಯದ ಮುಖಂಡರ ವಿರುದ್ಧ ಮಾತನಾಡುವ ಯಾವುದೇ ನೈತಿಕತೆ ಅಯ್ಯನಪುರ ಶಿವಕುಮಾರಿಗಿಲ್ಲ ಎಂದು ನಾಯಕ ಜನಾಂಗದ ಯುವ ಮುಖಂಡ ಶಿವುವಿರಾಟ್ ಹೇಳಿದರು. ನಗರದ ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಅಯ್ಯನಪುರ ಶಿವಕುಮಾರ್ ಅವರು ಜಿಲ್ಲಾ ಪಂಚಾಯಿತಿ ಉಪಾಧ್ಯಕ್ಷರಾಗಿದ್ದು ಯಾವ ರೀತಿಯಲ್ಲಿ ಮಾತನಾಡಬೇಕು ಎಂಬುದನ್ನು ತಿಳಿದಿಲ್ಲ. ರಾಜಕೀಯ ಲಾಭಕ್ಕಾಗಿ ನಮ್ಮ ಸಮುದಾಯದ ಮುಖಂಡರ ಬಗ್ಗೆ ಹಗುರವಾಗಿ ಮಾತನಾಡುವುದು ಸರಿಯಲ್ಲ. ಸಮುದಾಯದ ಮುಖಂಡರಾದ ಕೆಲ್ಲಂಬಳ್ಳಿ ಸೋಮನಾಯಕ, ಎಂ.ರಾಮಚಂದ್ರ, ಶ್ರೀನಿವಾಸ್ ನಾಯ್ಕ ವಿರುದ್ಧ ಮಾತನಾಡಲು ಇವರಿಗೆ ರೈಟ್ಸ್ ಕೊಟ್ಟವರು ಯಾರು ಎಂದು ಖಾರವಾಗಿ ಪ್ರಶ್ನಿಸಿದರು. ಜ್ಯೋತಿಗೌಡನಪುರದಲ್ಲಿ ಪರಿಶಿಷ್ಟ ಜಾತಿ, ಪಂಗಡ ಸಮುದಾಯದವರು ಅನನ್ಯವಾಗಿದ್ದರೆ ಪೊಲೀಸ್ ಇಲಾಖೆ ತನಿಖೆ ನಡೆಸುತ್ತಿದ್ದು, ಕೆಲವರು ಸಾಮಾಜಿಕ ಜಾಲತಾಣದಲ್ಲಿ ನಾಯಕ ಸಮುದಾಯವನ್ನ ಅವಹೇಳನ ಮಾಡಿದ್ದಾರೆ. ಜ್ಯೋತಿಗೌಡನಪುರದಲ್ಲಿ ನಡೆದಿರುವ ಅಂಬೇಡ್ಕರ್ ಬುದ್ಧ ಪ್ರತಿಮೆ ಧ್ವಂಸ ಪ್ರಕರಣದಲ್ಲಿ ನೈಜ ಅಪರಾಧಿಗಳನ್ನ ಬಂಧಿಸುವಂತೆ ನಾಯಕ ಸಮುದಾಯ ತಮ್ಮ ಮೇಲೆ ಬಂದಿರುವ ಕಳಂಕವನ್ನ ತೊಡೆದು ಹಾಕಲು ಶಾಂತಿಯುತವಾಗಿ ಬೃಹತ್ ಪ್ರತಿಭಟನೆ ಮಾಡಿದೆ. ಆದರೆ ಅಯ್ಯನಪುರ ಶಿವಕುಮಾರ್ ನಾಯಕ ಸಮುದಾಯ ಬೃಹತ್ ಪ್ರತಿಭಟನೆ ಮಾಡಿದೆ, ಅದಕ್ಕೆ ಯಾರೂ ಹೆದರಬೇಕಿಲ್ಲ. ಅದಕ್ಕಿಂತ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡುವುದು ನಮಗೂ ಬರುತ್ತದೆ ಎಂದು ಹೇಳುವ ಮೂಲಕ ನಾಯಕ ಸಮುದಾಯವನ್ನ ಅಪಹಾಸ್ಯ ಮಾಡಿದ್ದು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಸಮುದಾಯಗಳ ನಡುವಿನ ಸಾಮರಸ್ಯ ಹಾಳು ಮಾಡಲು ಹೊರಟಿದ್ದಾರೆ. ಅಲ್ಲದೆ ನಮ್ಮ ಸಮುದಾಯವು ಕೂಡ ಮುಂದಿನ ದಿನಗಳಲ್ಲಿ ಲಕ್ಷಾಂತರ ಮಂದಿ ಸೇರಿ ಪ್ರತಿಭಟನೆ ಮಾಡುವುದಾಗಿ ಹೇಳಿದ್ದಾರೆ. ಮಾಡಲಿ, ಅದಕ್ಕೆ ನಮ್ಮದೇನೂ ಅಭ್ಯಂತರ ಇಲ್ಲ. ನಾವು ಕೂಡ ಸಣ್ಣ ಪ್ರಮಾಣದಲ್ಲಿ ಹೋರಾಟ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಮಾಡುತ್ತೇವೆ ಎಂದರು. ನಲ್ಲೂರು ಸೋಮೇಶ್ವರ್ ಅವರು ಕೂಡ ಜ್ಯೋತಿಗೌಡನಪುರ, ಬದನಗುಪ್ಪೆ ಗ್ರಾಮಗಳಲ್ಲಿ ನಡೆದ ಹೋರಾಟಗಳಲ್ಲಿ ನಾಯಕ ಸಮುದಾಯದ ಮುಖಂಡರು ಬಂದಿಲ್ಲ. ಬದನಗುಪ್ಪೆ ಅಂಬೇಡ್ಕರ್ ನಾಮಫಲಕ ಸಮಸ್ಯೆ ಬಗೆಹರಿಸಬಹುದಿತ್ತು, ಆದರೆ ಆ ಕೆಲಸವನ್ನ ಮಾಡಿಲ್ಲ ಎಂದಿದ್ದಾರೆ. ಬದನಗುಪ್ಪೆಯಲ್ಲಿ ಅಂಬೇಡ್ಕರ್ ನಾಮಫಲಕ ಅಳವಡಿಸುವುದು, ಆಮಚವಾಡಿಯಲ್ಲಿ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡುವುದು ಕಾನೂನಾತ್ಮಕವಾಗಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಸಮಸ್ಯೆಯಾಗಿದ್ದು, ರಾಷ್ಟ್ರ ನಾಯಕರು ಮಹನೀಯರ ಭಾವಚಿತ್ರ ಅಳವಡಿಸಲು ಸರ್ಕಾರ ಅನುಮತಿ ಪಡೆದು ನಿರ್ಮಿಸಿ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಬೇಕು. ಎಲ್ಲಿ ಅಂಬೇಡ್ಕರ್ ಅವರಿಗೆ ಅವಮಾನ ಆದಾಗ ಇಡೀ ನಾಯಕ ಸಮುದಾಯವನ್ನೇ ಗುರಿಯಾಗಿಸುವುದು ಎಷ್ಟರ ಮಟ್ಟಿಗೆ ಸರಿ ಎಂದರು. ಅಯ್ಯನಪುರ ಶಿವಕುಮಾರ್, ನಲ್ಲೂರು ಸೋಮೇಶ್ವರ್ ನಮ್ಮ ಸಮುದಾಯ ಮುಖಂಡರ ಮೇಲೆ ವಿನಾಕಾರಣ ಮಾತನಾಡುವುದನ್ನ ನಿಲ್ಲಿಸಲಿ ಎಂದರು. ಪ್ರಚಾರಪ್ರಿಯ ಸಂಘಸೇನಾ ಇತ್ತೀಚೆಗೆ ಸಂಘಸೇನಾ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಆರ್ಎಸ್ಎಸ್ ಬಿಜೆಪಿ ಮನುವಾದಿಗಳ ಕುತಂತ್ರದಿಂದ ಅಂಬೇಡ್ಕರ್ ಬುದ್ಧನಿಗೆ ಅಪಮಾನವಾಗಿದೆ ಎಂದು ಹೇಳಿಕೆ ನೀಡಿದ್ದಾರೆ. ನಾಯಕ ಜನಾಂಗಕ್ಕೂ ಬಿಜೆಪಿ ಆರ್ಎಸ್ಎಸ್ಗೂ ಬ್ರಾಹ್ಮರಿಗೂ ಏನೋ ಸಂಬಂಧ ಇದೆ. ಮಾಹಿತಿ ಕೊರತೆಯಿಂದ ಸಂಘಸೇನಾ ಹೇಳಿಕೆ ನೀಡಿದ್ದಾರೆ. ಪ್ರಚಾರಕ್ಕಾಗಿ ಏನು ಬೇಕಾದರೂ ಹೇಳಿಕೆ ನೀಡುತ್ತಾರೆ. ಇವರೊಬ್ಬರು ಪ್ರಚಾರ ಪ್ರಿಯರು ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಮುಖಂಡರಾದ ಲಿಂಗನಾಯಕ, ಬಸವಣ್ಣ, ನಾಗೇಂದ್ರ, ಪ್ರದೀಪ್, ವೆಂಕಟೇಶ್, ರವಿ ಇತರರು ಹಾಜರಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಅವನಿಗೆ ನೀನು ಒಪ್ಪೋ ಅನ್ನೋ ಒಂದು ಹೇಳಿಕೆಯನ್ನು ಕೊಟ್ಟು ಮಾಡಿದಾಗ ಪೊಲೀಸ್ ಇಲಾಖೆಯವರು ಆಗ ಒಂದು ನಮ್ಮ ಗಮನಕ್ಕೆ ಬಂದು ನಮ್ಮ ಜನಾಂಗದ ಮುಖಂಡರುಗಳ ಜೊತೆ ಹೋಗಿ ನಾವು ಸಹ ರಾಮಸಮುದ್ರ ಸ್ಟೇಷನಲ್ಲಿ ಹೋಗಿ ನಾವು ವಿಚಾರ ತಗೊಂಡಾಗ ಅಲ್ಲಿ ಎಲ್ಲೋ ಒಂದು ಕಡೆ ಇದು ನಮ್ಮ ಜನಾಂಗದ ಮೇಲೆ ನಡೀತಿರುವಂಥ ಒಂದು ಷಡ್ಯಂತ್ರ ಪಿತೂರಿ ಅನ್ನೋದು ನಮಗೆ ಭಾಸವಾಯಿತು. ಯಾಕೋ ಈ ತನಿಖೆ ಬೇರೆ ತರ ತಿರುವು ಪಡೀತದೆ, ಹಳ್ಳ ಹಿಡಿತದೆ ಅನ್ನೋದೊಂದು ನಮ್ಮ ಗಮನಕ್ಕೆ ಬಂದಾಗ ನಾವೇನ್ ಮಾಡಿದ್ವಿ, ನಾನು ಸಹ ಸೋಷಿಯಲ್ ಮೀಡಿಯಾದಲ್ಲೂ ಸಹ ಧ್ವನಿ ಎತ್ತಿದೆ, ಆ ವಿಚಾರವಾಗಿ ಖಂಡಿಸಿದ್ದೀನಿ. ತದನಂತರ ಈ ಒಂದು ಕಳಂಕವನ್ನ ಹೋಗಲಾಡಿಸಬೇಕು ಅಂತ ನಮ್ಮ ಜನಾಂಗದ ಮುಖಂಡರುಗಳು ಶಕ್ತಿ ಪ್ರದರ್ಶನವನ್ನ ಕಳೆದ ದಿನಗಳಲ್ಲಿ ಮಾಡಿದ್ವಿ. ಸಾವಿರಾರು ಸಹಸ್ರ ಸಂಖ್ಯೆಯಲ್ಲಿ ಬಂದು ಶಕ್ತಿ ಪ್ರದರ್ಶನವನ್ನ ಮಾಡಿ ಯಾವುದೇ ಒಬ್ಬ ಸಮುದಾಯ, ಯಾವುದೇ ಒಬ್ಬ ಕೋಮು, ಯಾವುದೇ ಒಬ್ಬ ಧರ್ಮ ಆಗಿರೋಂಥ ವ್ಯಕ್ತಿಯಾದ್ರೂ ಸಹ ಅವನಿಗೆ ಮಹಾಘೋರ ಶಿಕ್ಷೆಯನ್ನು ಕೊಡಿ. ನಾವು ಯಾವುದೂ ಸಹ ದಲಿತ ವಿರೋಧಿ ಅಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಗಿದ್ದೇವೆ ಅನ್ನೋ ಒಂದು ವಿಚಾರವನ್ನ ಏನು ಮಾರಿಗುಡಿ ಮುಂಭಾಗದಿಂದ ಜಿಲ್ಲಾಧಿಕಾರಿ ಕಚೇರಿಯ ತನಕನೂ ಸಹ ನಾವು ಎಲ್ಲ ಪ್ರತಿಭಟನೆಯನ್ನು ಮಾಡಿ, ಆ ಪ್ರತಿಭಟನೆಯಲ್ಲೂ ಸಹ ಸ್ಲೋಗನ್ ಹೆಂಗಿತ್ತು ಅಂದ್ರೆ, ನಾವು ದಲಿತ ವಿರೋಧಿ ಅಲ್ಲ, ನೈಜ ಕಿಡಿಗೇಡಿಗಳನ್ನು ಬಂಧಿಸಿ, ಅಪಮಾನ ಮಾಡಿದಂಥ ಕಿಡಿಗೇಡಿಗಳನ್ನು ಬಂಧಿಸಿ ಅನ್ನೋದು ಬಿಟ್ಕೊಂಡ್ರೆ ಬೇರೆ ಏನೂ ಇಲ್ಲ. ಅದಾದ್ಮೇಲೆ ಏನು ದಿಕ್ತಪ್ಪಿಸೋಂಥ ಒಂದು ಕೆಲಸವನ್ನ ಒಬ್ಬ ಅವಿವೇಕಿ ಇದ್ದಾನೆ. ಆ ಅವಿವೇಕಿ ಪ್ರೆಸ್ ಮೀಟ್ ಮಾಡಿದ್ದಾನೆ. ಅವರಿಂದ ಯಾರೋ ಪ್ರೆಸ್ ಮೀಟ್ ಮಾಡೋದಕ್ಕೆ ಹಿಡಿತಾ ಇತ್ತು, ಅವ್ರ ಆದೇಶ ಇತ್ತು ಅಂತ ನಮಗೆ ಗೊತ್ತಿದೆ. ಸೊ ಅದು ಸಮಯ ಬಂದಾಗ ನಾನು ಹೇಳ್ತೇನೆ. ಆ ಒಬ್ಬ ಅವಿವೇಕಿ, ಅವನಿಗೆ ಚಾಮರಾಜನಗರದ ಟೌನಲ್ಲೂ ಸಹ ಅವನಿಗೆ ಮಾನ್ಯತೆ ಇಲ್ಲ, ಅವನಿಗೆ ಬೆಂಬಲ ಇಲ್ಲ. ಅವನೊಬ್ಬ ಪ್ರಚಾರದ ಪ್ರಿಯ. ಅಲ್ಲಿ ಅವನ ವ್ಯಕ್ತಿತ್ವ ಹೇಳ್ಬೇಕು ಅಂದ್ರೆ ಅವನ ಹೆಸರು ಬೇರೆ ಏನೂ ಇಲ್ಲ, ಶಿವಕುಮಾರ್ ಅಂತ. ಅವನೊಬ್ಬ ಮಾನಸಿಕ ಅಸ್ವಸ್ಥ. ಆ ಮಾನಸಿಕ ಅಸ್ವಸ್ಥ ಏನಾಗ್ಬಿಟ್ಟಿದ್ದಾನೆ, ಅವನಿಗೆ ನಿಮ್ಮನ್ಸಲ್ಲಿ ಅವನಿಗೆ ಟ್ರೀಟ್ಮೆಂಟ್ ಕೊಡ್ಬೇಕು. ಆ ವ್ಯಕ್ತಿ ಹೆಂಗಾಗ್ಬಿಟ್ಟಿದ್ದಾನೆ ಅಂದ್ರೆ ಅವನು ಒಂದ್ ರೀತಿಯಲ್ಲಿ ಹುಚ್ಚ ಪ್ರಚಾರಕ್ಕೋಸ್ಕರ ಸ್ಥಳೀಯ ದಲಿತ ಹಿರಿಯ ನಾಯಕರನ್ನ ಷಡ್ಯಂತ್ರ ರೂಪಿಸಿ, ಕುತಂತ್ರ ರೂಪಿಸಿ ಅವ್ರನ್ನ ಮೂಲೆ ಗುಂಪಿಗೆ ತಳ್ಳಿ ಇವನು ಮುನ್ನೆಲೆ ಬಂದು ಮುಂಚೂಣಿ ನಾಯಕನಾಗಬೇಕು ಅನ್ನೋ ಒಂದು ಅವನಲ್ಲಿ ಭಾವನೆ. ಸೊ ಅದು ಒಂದು. ಇನ್ನೂ ಒಂದು, ಇತ್ತೀಚಿನ ದಿನಗಳಲ್ಲಿ ಗವಾಯಿ ಅವರಿಗೆ ಸುವ್ಯವಸ್ಥಿತ ವಿಚಾರದಲ್ಲೂ ಸಹ ನಾನು ಸಹ ಇಲ್ಲಿ ಬಂದು ಪ್ರೆಸ್ ಮೀಟ್ ಮಾಡ್ಕೊಂಡು ಹೋದೆ. ಅಸಹಾಯಕರ ವಿರುದ್ಧ, ಅಸಹಾಯಕರ ಪರವಾಗಿ ಧ್ವನಿ ಎತ್ತಿದೆ ನಾನು. ಯಾಕೆ ಅಂದ್ರೆ ಈ ರೀತಿಯ ಒಂದು ಅಂಬೇಡ್ಕರ್ ಕೊಟ್ಟರ ಒಂದು ಮೀಸಲಾತಿಯನ್ನ ದುರ್ಬಳಕೆ ಮಾಡ್ಕೋತಾರೆ ಅನ್ನೋ ಉದ್ದೇಶದಿಂದ ಮಾಡ್ಕೋಬಾರದು. ಅವರ ಆದರ್ಶವನ್ನು ಪಾಲಿಸಬೇಕು. ಸಾಮಾಜಿಕ ನ್ಯಾಯಕ್ಕೋಸ್ಕರ ಆ ವ್ಯಕ್ತಿಯನ್ನ ಅವ್ರಿಗೆ ಮಾಡಿದಂತ ಅನ್ಯಾಯ ಬಲವಂತವಾಗಿ ಅವನ ಒಂದು ಫಲವಂತ ಜ್ಯೂಸ್ ಮಾಲೀಕರಿಗೆ ಥಳಿಸಿ ಅಪಮಾನ ಮಾಡಿ ಹೊಡೆದು ಬಲವಂತವಾಗಿ ಅವನ್ನ ಜ್ಯೂಸ್ ಅಂಗಡಿಯನ್ನ ಮುಚ್ಚಿಸ್ದ. ಮುಚ್ಚಿಸಾದ್ಮೇಲೂ ಸಹ ಅವನು ಕಂಪ್ಲೇಂಟ್ ಕೊಡಕ್ಕೆ ಅಂದ್ರೆ ಪೊಲೀಸ್ ಇಲಾಖೆಯವರು ಯಾರ ಒತ್ತಡಕ್ಕೋ ಸ್ವಯಂ ಪ್ರೇರಿತವಾಗಿ ಕಂಪ್ಲೇಂಟ್ ತಗೊಂಡಿತ್ತು. ಅವ್ರು ತಗೊಂಡಿಲ್ಲ. ಅವರು ಯಾಕೆ ತಗೊಂಡಿಲ್ಲ ಅಂದ್ರೆ ಅವ್ರು ಗೊತ್ತಿಲ್ಲ. ಯಾರು ಈ ಒತ್ತಡದಿಂದ ಅವ್ರು ತಗೊಂಡಿಲ್ಲ, ಯಾರು ಹಿಡಿತದಿಂದ ತಗೊಂಡಿಲ್ವೋ, ಯಾರ ಪ್ರೆಷರ್ ತಗೊಂಡಿಲ್ಲ ನಮ್ಗೆ ಗೊತ್ತಿಲ್ಲ. ಆಮೇಲೆ ಆ ವ್ಯಕ್ತಿ ಕಂಪ್ಲೇಂಟ್ ಕೊಡಕ್ಕೆ ಅಂತ ಹೋದಾಗ ಒಂದಷ್ಟು ಜನ ಹೋಗಿ ಸ್ಟೇಷನ್ ಅಲ್ಲೇ ಒಂದು 100 ಜನ ಗಂಟೆ ಹೋಗಿದಾರಂತೆ. ನಿನಗೆ ಕೊಲೆ ಮಾಡ್ತೀನಿ, ಅಟ್ರಾಸಿಟಿ ಕೇಸ್ ಕೊಡ್ತೀನಿ, ಸಿಕ್ಕಾಪಟ್ಟೆ ಬೆದರಿಕೆಗಳನ್ನ ಕೊಟ್ಟಿದ್ದಾರೆ. ಆ ಮಾನಸಿಕ ಅಸ್ವಸ್ಥ ಏನು ಸಾಮರಸ್ಯನ ಹಾಳು ಮಾಡ್ಬೇಕು ಅಂತ ಹಾಕೊಂಡಿದ್ದೀನ, ಸೋದರ ಭಾತೃತ್ವ ನಾವು ಒಂದ್ ಮಾಡ್ಬೇಕು ಅನ್ಕೊಂಡಿದ್ದೀನಿ ಅನ್ನೋದು ನನ್ಗೆ ಗೊತ್ತಾಗ್ತಿಲ್ಲ ಅವನಿಗೆ. ಅವನ ರಾಜಕೀಯ ದುರಾಸೆಗೆ ದಲಿತರನ್ನ ಎತ್ಕೊಳ್ತಾ ಇರೋದು ಒಂಥರ ಈ ಒಂದು ದುರಾಸೆ ಅಂದ್ರೆ ತಪ್ಪಾಗೋದಿಲ್ಲ. ಆ ವ್ಯಕ್ತಿ ನಿಜವಾಗ್ಲೂ ಅವನ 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 ವ್ಯಕ್ತಿತ್ವ ನೋಡ್ತಾರೆ ಇತ್ತೀಚಿನ ದಿನಗಳಲ್ಲಿ ಅವನಿಗೆ ಟ್ರೀಟ್ಮೆಂಟ್ ಅವಶ್ಯಕತೆ ಇದೆ, ನಿಮ್ಹಾನ್ಸ್ಗೆ ಅವಶ್ಯಕತೆ ಇದೆ ಅವನಿಗೆ. ಏನ್ ಮಾಡ್ಬೇಕು ಅಂತ ಹೇಳಿದ್ದೀನಿ ನಾನು, ನಾವು ಎಂದೂ ಸಹ ನಾಯಕ ಜನಾಂಗ ದಲಿತ ವಿರೋಧಿ ಅಲ್ಲ. ಯಾಕೆ ನೀವು ಈ ತರ ಬಿಂಬಿಸ್ತಿದ್ದೀರಾ ಶಿವಕುಮಾರ್ ಅವರೇ? ಸಾಮರಸ್ಯ ಹಾಳು ಮಾಡ್ಬೇಕು ಅಂತ ಇದೆಯಪ್ಪ ನೀನು, ನಾಯಕ ಜನಾಂಗ ದಲಿತ ಜನಾಂಗ ತಂದು ಮಾಡ್ಬೇಕು ಅಂತ ಇದೆಯಪ್ಪ ನೀನು, ಇದೆಲ್ಲ ಬಿಟ್ಬಿಡಪ್ಪ ನೀನು, ನಿನ್ನ ವ್ಯಕ್ತಿತ್ವ ಎಲ್ಲರಿಗೂ ಗೊತ್ತಿದೆ. ಮಾತು ಮಾತಿಗೂ ಯಾಕಪ್ಪ ಇತ್ತೀಚಿನ ದಿನಗಳಲ್ಲಿ ನೀನು ಸಹ ಇದ್ದಿಲ್ಲಪ್ಪ ಬಿಜೆಪಿ, ಈಗ ಹೋಗ್ಬಿಟ್ಟು ಬಿಜೆಪಿ ಮಾಡಿಸಿದ್ದಾರೆ, RSS ಮಾಡಿಸಿದ್ದಾರೆ, ನೀನು ತಿಂದಲ್ಲಪ್ಪ ದುಡ್ಡಲ್ಲಿ ಬಿಜೆಪಿ ಹತ್ರ ಇಸ್ಕೊಂಡು ಮರ್ತ್ಬಿಟ್ಟೆ ನೀನು. ಅದು ಒಂದು.
ಅವನಿಗೆ ಎಚ್ಚರಿಕೆ ಕೊಡ್ತೇನೆ, ಎಚ್ಚರಿಕೆ ಕೊಡ್ತೇನೆ ಶಿವಕುಮಾರ್. ಇನ್ನು ನನ್ನ ಸಮುದಾಯದ ನಾಯಕರ ಬಗ್ಗೆ, ಸೋಮನಾಯಕರ ಬಗ್ಗೆ ಆಗ್ಲಿ, ರಾಮಚಂದ್ರ ಬಗ್ಗೆ ಆಗ್ಲಿ, ಶ್ರೀನಿವಾಸ ನಾಯಕರ ಬಗ್ಗೆ ಆಗ್ಲಿ ಮಾತಾಡಬೇಕಂದ್ರೆ ಎಚ್ಚರಿಕೆಯಿಂದ ಮಾತಾಡ್ಬೇಕು ನೀನು. ಏನ್ ತಿಳ್ಕೊಂಡಿದ್ದೆ ನೀನು ನಮ್ಮ ಸಮುದಾಯನ? ಅವರು ನಮ್ಮ ಸಮುದಾಯಕ್ಕೆ 30-45 ವರ್ಷದ ಹೋರಾಟದ ಫಲ ಅವರು ನಾಯಕರಾಗಿದ್ದ ಕಾರಣ. ಅವ್ರನ್ನ ಗುರುತಿಸಿರೋದು ಅವರ ಒಂದು 30-40 ವರ್ಷದ ಹೋರಾಟದ ಆಗಿರೋ ಉದ್ದೇಶ ಬಿಟ್ಟರೆ ಬೇರೆ ಏನು ಅಲ್ಲ ಅಲ್ಲಿ. ಅಂತ ವ್ಯಕ್ತಿನ ನೀವು ಹಗುರವಾಗಿ ಮಾತಾಡ್ತಿರಲ್ರಿ, ಇಡೀ ನಾಯಕ ಸಮುದಾಯ ಖಂಡಿಸುತ್ತಾರೆ. ಮಹಾ ತಪ್ಪು ಇದು. ಎಚ್ಚರಿಕೆಯಿಂದ ಮಾತಾಡಿ, ನಾಲ್ಗೆ ಬೀಡ್ ಮಾತಾಡಬೇಕು ನೀವು. ಈ ತರ ಒಬ್ಬ ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷರಾದವರು ಇತರ ವ್ಯಕ್ತಿಗಳಿಗೆ ಮಾದರಿ ಆಗ್ಬೇಕಂತ ವ್ಯಕ್ತಿ ನೀವು. ಸೊ ನೀವು ಆತರ ಮಾಡಿಲ್ಲ. ನೀವು ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ? ನೀವು ಸಾಮರಸ್ಯ ಹಾಳು ಮಾಡ್ಬೇಕು ಅನ್ಕೊಂಡಿದ್ದೀರಾ? ಎತ್ಕಟ್ಬೇಕು ಅನ್ಕೊಂಡಿದ್ದೀರಾ? ಅಲ್ಲಪ್ಪ, ನಾ ಸೋಮನಾಯಕರನ್ನ ನಾವು ನಿರ್ಲಕ್ಷ್ಯ ಮಾಡ್ತೀವೋ, ಪುರಸ್ಕಾರ ಮಾಡ್ತೀವೋ, ಎತ್ತಿ ಮೆರೆಸ್ತೀವೋ, ಅದು ನನ್ನ ಕುಟುಂಬ, ನಮ್ಮ ಜನಾಂಗದವ್ರು ಕೇಳ್ಬೇಕು ಅದನ್ನ. ನೀನ್ ಯಾರಪ್ಪ ಪ್ರಶ್ನೆ ಮಾಡೋದಕ್ಕೆ? ಮಾತು ಮಾತು ಕೇಳ್ತೀಯ, ಮಾಡಿ 1 ಲಕ್ಷ ಸೇರಿಸ್ತೀವಿ ನಾವೇ. ಸೇರ್ಸಪ್ಪ, ಏನ್ ಮಾಡ್ಬೇಕು ಅನ್ಕೊಂಡಿದ್ದೀನಿ ನೀನು? 1 ಲಕ್ಷ ಜನ ಸೇರಿಸ್ಬಿಟ್ರೆ ನೀನು 1 ಲಕ್ಷ ಸೇರೆ ನಾವು 10 ಪಟ್ಟು ಸೇರಿಸೋಂಥ ಕೆಪಾಸಿಟಿ ನಮ್ಗಿದೆ. ನಾವು ಕರೆಯದೆ ಬಂದಿರೋದು, ನಮ್ಮ ಆಹ್ವಾನವನ್ನು ಕೊಡದೆ ಬಂದಿರೋದು. ಎಲ್ಲಿಂದ? ಧಾರವಾಡದಿಂದ ಬಂದಿದ್ದಾರೆ, ತಮಿಳುನಾಡಿಂದ ಬಂದಿದ್ದಾರೆ. ನಾವ್ ಎಂದೂ ಸಹ ಆಹ್ವಾನ ಕೊಟ್ಟಿಲ್ಲ. ಹಿಂಗ ಒಂದು ಪ್ರತಿಭಟನೆ ಮಾಡಬೇಕು ಅಂತಂದಾಗ ಸ್ವಯಂ ಪ್ರೇರಿತ ಬಂದಿರೋದು. ನಾ ಯಾವ್ದೋ ಒಂದು ಆಸೆಗೋ ಇನ್ಯಾವುದಕ್ಕೋ ಬಂದಿಲ್ಲ ಅವರು. ಜಾತಿಗೆ ಎಲ್ಲಾ ಕಡೆನೂ ಆಗ್ತದೆ, ಅವ್ರವರೇ ಮಾಡ್ತಾರೆ, ನಮ್ಮ ನಾಯಕ ಸಮುದಾಯನ ಗುರಿಯಾಗಿಸ್ತಿದ್ದಾರೆ. ಇನ್ನೊಬ್ರು ಅವ್ರ ಜೊತೆ ಇನ್ನೊಬ್ರು ಇದ್ರು, ಸೋಮಶೇಖರ್ ಅಂತ. ಆ ವ್ಯಕ್ತಿ ಬಗ್ಗೆ ಒಂಚೂರು ವಿಚಾರ ಮಾತಾಡಬೇಕು. ಮಾತ್ ಮಾತಿಗೂ ನೀವು ಇತ್ತೀಚಿನ ದಿನಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಬರ್ತದೆ ನಿಮ್ಮ ಬಾಯಿ. ಹೌದಪ್ಪ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಬರ್ತದೆ, ಬರದೇ ಏನು? ಸಾಮಾಜಿಕ ನ್ಯಾಯ ಕೊಟ್ಟಿದ್ದಾರೆ, ಸಮ ಸಮಾಜವನ್ನು ನಿರ್ಮಾಣ ಮಾಡಿದ್ದಾರೆ, ತುಳಿತಕ್ಕೆ ಒಳಗಾದ ಸಮುದಾಯಕ್ಕೆ ಅವರು ನ್ಯಾಯವನ್ನು ಒದಗಿಸಿಕೊಟ್ಟಿದ್ದಾರೆ. ಮೀಸಲಾತಿ ಅಡಿಯಲ್ಲಿ ನಮಗೆ ಒಂದು ಅವರ ಋಣದಲ್ಲಿ ನಾವು ಬದುಕ್ತಾ ಇದೀವಪ್ಪ. ನಾವು ತಪ್ಪೇನಿದೆ? ನಿಮ್ ತರ ಫೇಕ್ ಕಾರ್ಡ್ ಮಾಡ್ಕೊಂಡಿಲ್ಲ ನಾವು, ದುಡ್ಡು ವಸೂಲಿನೂ ಮಾಡಿಲ್ಲಪ್ಪ ನಾವು. ಯಾವತ್ತು ಮೀಸಲಾತಿ ಕೊಟ್ಟರು ಕೊಡದೇ ಇರೋ ಅಂತ ಉದ್ದೇಶಕ್ಕೋಸ್ಕರ ನಾವು ಇದನ್ನೆಲ್ಲ. ಅಂಬೇಡ್ಕರ್ ಅವರು ಈ ದೇಶಕ್ಕೆ ದಲಿತರಿಗೆ ಮಾತ್ರ ಸೀಮಿತವಾಗಿದ್ದಂತೆ ವ್ಯಕ್ತಿ ಅಲ್ಲ ಅವರು. ಯಾರು ಹೇಳಿದ್ರು ನಿಮ್ಗೆ ದಲಿತರಿಗೆ ಸೀಮಿತವಾದವರು ಅಂತ? ಇಡೀ ಅವರು ಒಬ್ಬ ಮಹಾನ್ ನಾಯಕ, ಇಡೀ ರಾಷ್ಟ್ರಕ್ಕೆ ಅವರು ಸೀಮಿತವಾದಂತ ವ್ಯಕ್ತಿ. ಒಂದು ದಲಿತ ಹೋಗ್ಬೇಕು ಅಥವಾ ಇನ್ನೊಂದು ಹೋಗ್ಬೇಕು ಅಲ್ಲ. ಎಲ್ಲ ಆಯಾ ಮೂಲ ಪುರುಷರುಗಳು ಒಂದೇ ಜಾತಿ ಒಂದೇ ಧರ್ಮಕ್ಕೆ ಸೀಮಿತಂತ ವ್ಯಕ್ತಿಗಳಲ್ಲ. ಶಿವಕುಮಾರ್, ಸೋಮಶೇಖರ್, ಎಚ್ಚರಿಕೆಯಿಂದ ಮಾತಾಡಬೇಕು. ಬದಲುಕುಪ್ಪೆ ವಿಚಾರಕ್ಕೆ ಬರೋಣ. ಬದಲುಕುಪ್ಪೆಯಲ್ಲಿ ಏನು ಇತ್ತೀಚಿನ ದಿನಗಳು ಹಲವು ಒಂದು ವಿಚಾರಗಳು ಬಂತು, ಅದಕ್ಕೊಂದು ಸ್ಪಷ್ಟೀಕರಣ.
ಸಿಎಂ ಏನ್ ಹೇಳಿಕೆ ಕೊಟ್ಟಿದ್ದಾರೆ, ನಾಯಕ ಜನಾಂಗದವರೇ ಮಾಡಿ, ಅದರಲ್ಲೂ ಸಹ ಬಿಜೆಪಿ RSS ಅವರ ಕೈವಾಡ ಇದ್ದು ಇದನ್ನ ಮುಚ್ಚಬೇಕು, ಮರೆ ಮುಚ್ಚಬೇಕು ಅಂತ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಸರಿ, ನಾವು ಅವತ್ತು ಪ್ರತಿಭಟನೆ ಮಾಡಬೇಕು ಅಂದಾಗ ಯಾವ ಬಿಜೆಪಿ, RSS, Congress, BSP ಇರಲಿಲ್ಲ. ನಾವು ಅವತ್ತು ದಿನ ನಾಯಕ ಜನಾಂಗ ಅನ್ನೋ ಬಿಟ್ಕೊಂಡ್ರೆ ಬೇರೆ ಏನೂ ಇಲ್ಲ. ಜನಾಂಗದ ಹಿತದೃಷ್ಟಿಯಿಂದ ಸಾಮಾಜಿಕ ಅಂಟು ಒಂದು ಕಳಂಕನ ಹೋಗಲಾಡಿಸಬೇಕು ಅನ್ನೋ ಬಿಟ್ಕೊಂಡ್ರೆ ಬೇರೆ ಏನಿಲ್ಲ ನಮಗೆ. ಏನು ನಮ್ಗೇನಿರ್ಬೇಕು? ಆ ಮಾತು ಹೋಗಿ ಸಿದ್ದರಾಮಯ್ಯ ಅವರು ಕೊಡ್ತೀರಾ, ಕೊಡಿ, ಸಂತೋಷ. ನಿಷ್ಪಕ್ಷಪಾತ ತನಿಖೆ ಆಗಲಿ, CID ಕೊಡಿ, ಇಲ್ಲ ಮಕ್ಕಳು ಪರೀಕ್ಷೆ ಮಾಡಿ, ಆ ವ್ಯಕ್ತಿನ ಶಿವಕುಮಾರ್ನ ಒದ್ದು ಒಳಗಾಕ್ಬೇಕು ಫಸ್ಟ್. ಸಾಮರಸ್ಯ ಕೆಡಿತದೆ ಅವನು, ಜಾತಿ ಜಾತಿಗಳ ನಡುವೆ ತತ್ತಿದ್ದಾನೆ ಅವನು, ಅವನ್ನ ಫಸ್ಟ್ ಒದ್ದು ಒಳಗಾಕ್ಬೇಕು ಅವನಿಗೆ. ಅವ್ನು ಯಾರು ಅವನು ಕೆಲವೊಮ್ಮೆ ಸೋಮನಾಯಕರಿಗೆ ಹೇಳೋದಕ್ಕೆ, ಅವನು ಒದ್ದು ಒಳಗಾಕಿ ಅಂತ ಅನ್ನೋದಕ್ಕೆ ಇವನಿಗೆ ರೈಟ್ಸ್ ಕೊಟ್ಟಿದ್ದು ಕೆಲವೊಮ್ಮೆ ಸೋಮನಾಯಕರ ಬಗ್ಗೆ ಮಾತಾಡೋದಕ್ಕೆ. ಅವನೇನು ಇವನ ಅವನು ಹಿಟ್ಲರ್ ಅನ್ಕೊಂಡಿದ್ದಾನೆ ಅವನು, ಹಿಟ್ಲರ್ ಸಂಸ್ಕೃತಿ ಉಳ್ಳವನು ಅವನು. ಇವನು ಎಲ್ಲ ಆಲ್ರೆಡಿ ನಮಗೆಲ್ಲ ಗೊತ್ತಿದೆ, ಇವನು ಎಂತ ಸಮಾಜ ಘಾತಕ ವ್ಯಕ್ತಿ ಅಂತ. ಹೀನ ಮನಸ್ಥಿತಿ ಉಳ್ಳವನು ಅವನು, ಹೀನ ಮನಸ್ಥಿತಿ ಉಳ್ಳವನು ಅವನು. ಇಂಥ ವ್ಯಕ್ತಿ ಏನೇನೋ ಮಾಡ್ತಾ ಇದ್ದಾನೆ. ಆಮೇಲೆ ಯಾವನ ಇನ್ನೊಬ್ಬ ಸುಟ್ಕೇಶ್ ಗಿರಾಕಿ ಅಂತ ಅವನು, ಸಂಘ ಸೇನಾ ಅಂತ. ಆ ಸಂಘ ಸೇನಾ ಅಂತಂದು ಗೊತ್ತಿಲ್ಲ ಇತ್ತೀಚೆಗೆ. ಅದೇನೋ ಅಳಬ ಒಬ್ಬ ಯುವಿಕ ಅವರು ಹೆಂಗ್ ನಡ್ಕೋಬೇಕು, ಯಾರು ಹೆಂಗ್ ಮಾತಾಡ್ಬೇಕು ಅನ್ನೋದು ಒಂದು ಗೊತ್ತಾಯ್ತಲ್ಲ. ಅಲ್ಲಪ್ಪ, ನಾಯಕ ಜನಾಂಗ ಇತಿಹಾಸ ಪುಟದಲ್ಲಿ ಇರುವಂತ ಒಂದು ಸಮುದಾಯ ನಮ್ದು. ಯಾಕಂದ್ರೆ ನಾಯಕ ಜನಾಂಗಕ್ಕೆ ಒಂದು ಇತಿಹಾಸ ಇದೆ, ಮಹತ್ವ ಇದೆ. ನಾಯಕ ಜನಾಂಗ ಅಂದ್ರೆ ಯಾಕಂದ್ರೆ ನಮ್ಮ ನಾಯಕ ಜನಾಂಗದಲ್ಲಿ ಇರುವಂತ ಒಬ್ಬ ಮೂಲ ಪುರುಷರುಗಳು ಬೇರೆ ಕಡೆ ಇಲ್ಲ. ಅಲ್ಲಪ್ಪ, ನಾಯಕ ಜನಾಂಗ ಮೊದಲಿತ್ತ, RSS ಮೊದಲೇ ಇತ್ತ, ಬಿಜೆಪಿ ಮೊದಲಿತ್ತ? ನಾಯಕ ಜನಾಂಗಕ್ಕೂ RSSಗೂ ಬಿಜೆಪಿಗೂ ಏನ್ ಸಂಬಂಧ? ಮನುವಾದಿಗಳು ಅವರ ಕುತಂತ್ರದಿಂದ ಚಕ್ರವರ್ತಿ ಸೂಲೆಬೆಲೆ ಹೆಸರು ಹೇಳ್ತಾನೆ, ಆ ಅಜಿತ್ ಹೆಸರು ಹೇಳ್ತಾನೆ, ಆ ಬಾಲು ಅನ್ನೋ ಹೆಸರು ಹೇಳ್ತಾನೆ, ಪುನಃ ಇನ್ನೊಬ್ಬರು ಯಾರೊಬ್ಬರು ಆ ಋಗ್ವೇದಿ ಹೆಸರು ಹೇಳ್ತಾನೆ. ಆ ವ್ಯಕ್ತಿಗೆ ಹೇಳಕ್ ಬಯಸ್ತೇನೆ, ಆ ವ್ಯಕ್ತಿಗೂ ನಮಗೂ ಏನ್ರಿ ಸಂಬಂಧ? ಬ್ರಾಹ್ಮಣರಲ್ಲಿ, ನಾಯಕರಲ್ಲಿ ಅಮಾಯಕರ ಮೇಲೆ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಸುರಿಸ್ತದೆ ಅಷ್ಟೇ ಅವನು.
ಆ ವ್ಯಕ್ತಿ ಎಲ್ಲಾನು ಎಲ್ಲ ಮಾಹಿತಿ ಕೊಡ್ತಿದೆ ವ್ಯಕ್ತಿಗೆ. ಒಂದೂರು ಗಲಾಟೆನೂ ಸಹ ಹೇಳ್ತಾನೆ, ಅದು ಅವನ ಬಾಲ ನಾಯಕ ಮಾಡ್ದ ಅಂತ. ಥೂ, ಮಾಹಿತಿ ಒಂದು ಒಂದು ಅವನು ಅವನಿಗೆ ಒಂಚೂರು ಅವನಿಗೆ ಮಾಹಿತಿ ತಗೊಂಡೇ ಬಂದು ಮಾತಾಡ್ತಾನೆ. ಕೊಳ್ಳೆಗಾಲನು ನಿಮ್ಮವರೇ ಮಾಡಿದ್ದು ಅಂತಾನೆ, ಒಂದೂರು ನಿಮ್ಮವರೇ ಮಾಡಿದ್ದು ಅಂತಾನೆ, ಜ್ಯೋತಿಗೌಡನಪುರಲ್ಲೂ ನಿಮ್ಮವರೇ ಮಾಡಿದ್ದು ಅಂತಾನೆ. ಏನಂತ ಬೇಕು ನಂಗೆ? ಯಾಕೋ ಅವನ ಮೇಲೆ ಡೌಟ್ ಇದೆ ನನಗೆ. ಅವನು ಯಾಕೆ ಮಾಡಿದ್ರು ಬೇಡ ಇದನ್ನ? ಅವನು ಪ್ರಚಾರಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡಕ್ಕೆ ರೆಡಿ ಇದ್ದಾನೆ ಅನ್ಸುತ್ತೆ. ಅವನು ದೊಡ್ಡ ಪಿತೂರಿ ಮಾಡೋದಕ್ಕೆ ರೆಡಿ ಇದ್ದಾನೆ. ಆಮೇಲೆ ಇನ್ನೂ ಒಂದು ಅರನಹಳ್ಳಿ ಗ್ರಾಮದ ವಿಚಾರ ಬರೋಣ. ಈಗ ಅರನಹಳ್ಳಿ ಗ್ರಾಮದಲ್ಲಿ ಒಂದು ಹೇಳಿಕೆ ಕೊಟ್ಟಿದ್ದಾನೆ, ಶಸ್ತ್ರಾಭ್ಯಾಸ ನಡೀತದೆ ಅರನಹಳ್ಳಿಯಲ್ಲಿ, ಕೋಮು ಸಾಮರಸ್ಯ ಹಾಳು ಮಾಡಬೇಕು ಅಂತ. ಅಲ್ಲ, ಆ ವ್ಯಕ್ತಿ ಅರನಹಳ್ಳಿ ಗ್ರಾಮದ ಬಗ್ಗೆ ಒಂಚೂರು ನೋಡಿ. ನಾವು ಅರನಹಳ್ಳಿ ಗ್ರಾಮದ ಬಗ್ಗೆ ಗೊತ್ತಾ? ಚಾಮರಾಜನಗರ ತಾಲೂಕಲ್ಲಿ ಅರನಹಳ್ಳಿ ಗ್ರಾಮ ಅದಕ್ಕೆ ಒಂದು ಮಹತ್ವದ ಒಂದು ಗ್ರಾಮ. ಆ ಗ್ರಾಮದಲ್ಲಿ ಎಲ್ಲಾ ಜನಾಂಗದವರು ಇದ್ದಾರೆ. ನಾಯಕ ಜನಾಂಗ, ಉಪ್ಪಾರ ಜನಾಂಗ, ದಲಿತ ಜನಾಂಗ, ಲಿಂಗಾಯತರು, ಇನ್ನೂ ಇತರೆ ಜನಾಂಗದವರು ಇದ್ದಾರೆ. ಸೊ ಅಲ್ಲಿ ನಾನು ನೋಡಕ್ ಹೋದಾಗ ಅಲ್ಲಿ ಬಡ ಮಕ್ಕಳುಗಳಿಗೆ ಒಂದು ಸಂಗೀತ, ಮನೋರಂಜನೆ ಕ್ರೀಡೆ ಇರ್ಬೋದು, ಭಜನೆ ಕಾರ್ಯಕ್ರಮ, ವಿದ್ಯಾಭ್ಯಾಸ, ಮಕ್ಕಳಿಗೆ ಪಾಠಶಾಲೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ ನೀಡುವಂತ ಒಂದು ನಡೀತಾ ಇದೆ. ದೇವಸ್ಥಾನದ ಜೀರ್ಣೋದ್ಧಾರಗಳು ಸಹ ಮಾಡ್ತಾ ಇರೋದನ್ನ ಈ ವ್ಯಕ್ತಿ ಅದೇನೇನೋ ಬುಡೆ ಬಿಟ್ಬಿಡತ್ತಾನೆ, ಬುಡೆ ದಾಸ ಅವನು, ಮಾಹಿತಿನೇ ಇಲ್ಲ. ಬಂದ ತಕ್ಷಣ ಮಾಹಿತಿ ತಗೊಂಡೇ ಮಾತಾಡ್ಬೋದು ಯಾವತ್ತೂ. ಏನ್ ಸರ್ ಮಾಹಿತಿ ತಗೊಳ್ಳದೆ ಮಾತಾಡ್ಬೇಕು ಸರ್? ಬುಡೆ ಬಿಟ್ಬಿಡೋದಲ್ಲ, ವಾಸ್ತವ ತಿಳ್ಕೋಬೇಕು. ಸರಿ, ಶಸ್ತ್ರಾಭ್ಯಾಸ ಮಾಡ್ತಾನ ಅಂತಾನೆ, ಓಕೆ. ದೊಣ್ಣೆ ವರ್ಷ ಹೆಂಗ್ ಶಸ್ತ್ರಾಭ್ಯಾಸ ಆಗುತ್ತೆ? ನಮ್ಮ ಒಂದು ರಕ್ಷಣೆಗೋಸ್ಕರ ಮಾಡ್ಕೋಬಹುದು, ಕಲಿಬೋದು ನಾವು. ಅದು ಒಂದು ಕ್ರೀಡೆ ತಾನೆ, ದೇಶೀಯ ಕ್ರೀಡೆ. ಶಸ್ತ್ರಾಭ್ಯಾಸದಲ್ಲಿ ಅದು ಒಂದು ಏನು ದೊಣ್ಣೆ ಹೊಸ ಇರ್ಬೋದು, ಇನ್ಯಾವ ಬರ್ತದೆಲ್ಲ ದೇಶೀಯ ಕ್ರೀಡೆ. ಅದೇಂಗೆ ಈಗ ಶಸ್ತ್ರಾಭ್ಯಾಸ ಆಗುತ್ತೆ ಅದು? ಏನ್ ಏಕಪಡಿಸಿದ ಡಮ್ ಡಮ್ ಅಂತಿದ್ರಲ್ಲಿ ಹೇಳಿಕೆ ಕೊಡ್ತಿದ್ರ? ಸರಿ, RSS ಬಗ್ಗೆ ಏನ್ ಹೇಳ್ತಾವನಲ್ಲ, RSS ನವರು ಏನು ಭಯೋತ್ಪಾದಕರ? ಭಯೋತ್ಪಾದಕ ಚಟುವಟಿಕೆಯಲ್ಲಿ ಭಾಗಿಯಾಗಿದ್ದಾರೆ ಅವರು. ನೀವು ನೋಡ್ರೆ ನಮ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋ ಒಂದು ಸಂವಿಧಾನ ಬೇಡ ಅಂತನ್ನೋರ್ನ ಜೊತೆಲಿ ಹಾಕೊಂಡು ಶರೀಯತ್ ಕಾನೂನನ್ನ ಬೇಕು ಅನ್ನೋದ್ರ ಜೊತೆಲಿ ಹಾಕೊಂಡು ಓಡಾಡ್ತಿದ್ರೆ ನೀವು.
ಒಂದು ತೋರ್ಸ್ರಿ, RSS ಯಾವ್ದಾರ ಒಂದೇ ಒಂದು ಯಾವುದೇ ಒಂದು ಕಡೆ RSS ನವರು ಭಯೋತ್ಪಾದಕ ಚಟುವಟಿಕೆಯಲ್ಲಿ ನಿರತರಾಗಿದ್ದಾರೆ, ಚಟುವಟಿಕೆಯಲ್ಲಿ ತೊಡಗಿದ್ದಾರೆ ಅಂತ ತೋರಿಸ್ರಿ ಒಂದಾದ್ರೂ ನೀವು. ಆಗ ನಿಮ್ಗೆ ಒಪ್ತೀನಿ ನಾನು. ಅದನ್ನ ಬಿಟ್ಬಿಟ್ಟು ಸುಮ್ಮನೆ ಬುರುಡೆ ದಾಸ ಬಂದು ಏನೇನೋ, ನಂಗೆ ಯಾಕೋ ಸಂಘ ಸೇನೆ ಮೇಲೆ ಡೌಟ್ ಇದೆ ನನಗೆ. ಅವನು ದೇಶ ವಿರೋಧಿ ಚಟುವಟಿಕೆಗಳಲ್ಲೂ ಸಹ ಅವನು ಪ್ರೋತ್ಸಾಹ ಕೊಡ್ತಿದ್ದಾನೆ ಅಂತ ನನಗೆ ಅನ್ನಿಸ್ತಾ ಇದೆ. ದೊಡ್ಡವರು ಗೌರವ ಕೊಡ್ಬೇಕು ನಾನು. ಆದ್ರೆ ಇವತ್ತಿನ ಒಂದು ವ್ಯತ್ಯಾಸಗಳು ನೋಡಿದಾಗ ಆ ವ್ಯಕ್ತಿಗಳು ಹೆಂಗ್ ನಡ್ಕೊಂಡಿದ್ದಾರೆ ಅದಕ್ಕೆ ನಾವು ಹಂಗೆ ನಡ್ಕೋಬೇಕು, ಅವ್ರಿಗೆ ಉತ್ತರಕ್ಕೆ ಉತ್ತರ ಕೊಡಬೇಕು ಅನ್ನೋ ಉದ್ದೇಶದಿಂದ ನಾನು ಈ ತರ ಮಾತಾಡ್ತಾ ಇದ್ದೀನಿ. ಹೇಳ್ತಾರೆ ನಾಯಕ ಜನಾಂಗದವರು ಅನ್ನೋದನ್ನು ಸಹ ಎಲ್ಲಾ ಕಡೆನೂ ಬಿಂಬಿಸ್ತಾ ಇದ್ದಾರೆ. ಅದಕ್ಕೆ ಆಗ್ಲೂ ಸಹ ಸ್ಪಷ್ಟೀಕರಣ ಕೊಟ್ಟೆ. ನಾವು ಯಾವತ್ತೂ ಸಹ ಹೃದಯ ಇಟ್ಕೊಂಡು ಪೂಜಿಸ್ತೇವೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ. ಒಂದು ರಸ್ತೆ ಎಲ್ಲೋ ಒಂದು ಗಲ್ಲಿಲೋ ಕೋಣಿಲೋ ಹಾಕೊಂಡು ಅನಧಿಕೃತವಾಗಿ ಮಾಡೋಂಥದ್ದು ನಮ್ಗೇನು ಇದಿಲ್ಲ. ಮನ್ಸಲ್ಲಿರ್ಬೇಕ್ರಿ. ಏನೋ ಒಂದೀಗ ಈಗ ಸಿಕ್ಕದ ಕಡೆ ಎಲ್ಲವೇ ಮಾಡ್ಬೇಕು ಅಂತೀರ, ಖುಷಿ ವಿಚಾರ. ಒಂದು ಸರ್ಕಾರದಿಂದ ಒಂದು ಅನುಮೋದನೆ ತಗೊಳ್ಳಿ, ಪರವಾನಗಿ ತಗೊಳ್ಳಿ, ತಗೊಂಡ್ ಮಾಡಿ. ಯಾರು ಬೇಡ ಅಂದ್ರೆ ನಿಮ್ಗೆ? ಯಾರೋ ಒಬ್ಬ ಕಿಡಿಗೇಡಿ ಮಾಡ್ಬಿಡ್ತಾನೆ, ಜ್ಯೋತಿಗೌಡನಪುರದಲ್ಲೇ ಆಯ್ತು, ಈಗ ಯಾರೋ ಮಾಡ್ಬಿಟ್ಟದ ಒಂದು ರಸ್ತೆ ಮಾಡ್ಬಿಟ್ಟ, ಯಾರು ಹೊಣೆ ಯಾಕೆ? ತಾವು ಇದೆಲ್ಲ ಕಾನೂನಿಗೆ ವಿರುದ್ಧವಾದದ್ದು ಇದೆಲ್ಲವೇ. ಎಲ್ಲಿ ನೋಡಿದ್ರು ಸಹ ನಾಯಕ ಜನಾಂಗನೇ. ಎಲ್ಲೆಲ್ಲಿ ಇದ್ದೀರಿ ನಾನು ನೋಡಿದ್ದೀನಿ ಸಾಕಷ್ಟು ಗ್ರಾಮಗಳಲ್ಲಿ. ಈ ಜ್ಯೋತಿಪುರ ಇತ್ತೀಚೆಗಾಗಿರ್ಬೋದು, ಹಿಂದೆ ಹೋಯ್ತು ಅಂದ್ರೆ ಒಂಗ್ನೂರು ಇರ್ಬೋದು, ಕೊಳ್ಳೇಗಾಲ ಇರ್ಬೋದು, ಮಂಗ್ಲ, ಚೆನ್ನಪ್ಪಪುರ, ಸಿದ್ದೇಪುರ, ವಾಜಮಂಗ್ಲ, ಆಮೇಲೆ ಕುದೇರು, ಎಲ್ಲ ಗ್ರಾಮದಲ್ಲೂ ಸಹ ಆಗಿದೆ. ಇತಿಹಾಸದಲ್ಲಿ ನಮ್ಮ ಜನಾಂಗ ಮಾಡಿರೋದಕ್ಕೆ ಯಾವುದೇ ಪುರಾವೆ ಇಲ್ಲ. ನಿಮ್ಗೆ ಎಕ್ಸಾಂಪಲ್ ಕೊಡ್ತೇನೆ. ಒಂಗ್ನೂರು ಗ್ರಾಮದಲ್ಲಿ ಯಾರು ಮಾಡಿದ್ರು ಅಂತ ತಮಗೆ ಗೊತ್ತು. ಪೊಲೀಸ್ ಇಲಾಖೆ ತನಿಖೆ ಮಾಡಬೇಕು ಅಂತ ಸಂದರ್ಭ ಬಂದಾಗ, ತನಿಖೆ ಹೊರಗೆ ಬಂದಾಗ ಅಲ್ಲಿನ ಒಳಗಿನ ಕೆಲವು ಕಿಡಿಗೇಡಿಗಳ ಕೃತ್ಯ ಅಂತ ಜಗ ಜಾಹೀರಾತಾದಾಗ, ಬಹಿರಂಗವಾದಾಗ ನೀವೆಲ್ಲರೂ ಏನ್ ಮಾಡಿದ್ರಿ? ಮೌನ ವಹಿಸಿದ್ರಿ. ಒಂದು ಕೊಳ್ಳೇಗಾಲದಲ್ಲೂ ಸೇಮ್ ಹಂಗೆ ಆಯ್ತು. ಕೊಳ್ಳೇಗಾಲದಲ್ಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫ್ಲೆಕ್ಸ್ ನಾಯಕ ಜನಾಂಗಕ್ಕೂ ಸಹ ಇದು ಮಾಡಿದ್ರು. ಒಂಗ್ನೂರ್ಲಿ ಹೊಡೆದು ಧ್ವಂಸ ಮಾಡಿ ನಮ್ಮ ಮನೆ ಅಂಗಡಿ ಮುಂಗಟ್ಟುಗಳನ್ನ ನೋವು ಎಲ್ಲ ಮಾಡಿದ್ರಿ, ಸಹಿಸ್ಕೊಂಡ್ವಿ. ಆಗ್ಲೂ ಕೊಳ್ಳೇಗಾಲದಲ್ಲೂ ತಾವೇ ಮಾಡ್ರಿ, ಆಗ್ಲೂ ಸಹಿಸ್ಕೊಂಡ್ವಿ ನಾವು. ಮಂಗಲ ಗ್ರಾಮದಲ್ಲಿ ಉಬ್ಬರ ಸಮುದಾಯದ ಮೇಲೆ ಹಾಕಕ್ ನೋಡಿದ್ರಿ.
ತದನಂತರ ವಾಜಮಂಗಲ ಅಲ್ಲೂ ಆಗಿದೆ. ಚೆನ್ನಪ್ಪನಪುರ ಮುಚ್ಕೋಡಿ ಪಕ್ಕ ಇರುವಂತ ಒಂದು ಗ್ರಾಮ ಚೆನ್ನಪ್ಪನಪುರ, ಅಲ್ಲೂ ಸಹ ಲಿಂಗಾಯತರು ಸಮುದಾಯ ಇರುವಂತ ಗ್ರಾಮ, ಅವ್ರ ಮೇಲೆ ಆಗೋದಕ್ಕೂ ನೋಡಿದ್ರಿ. ತದನಂತರ ಕುದೇರ್ ಗ್ರಾಮದಲ್ಲಿ ಇತ್ತೀಚೆಗೆ 2 ತಿಂಗಳ ಹಿಂದೆ ಅವರೇ ಮಾಡಿ, ಅವ್ರು ಮಾಡದೆ ಎಲ್ಲಿ ಅವರ ಒಳಗಿನ ಕಿಡಿಗೇಡಿಗಳ ಕೃತ್ಯ ಅಂತಂದಾಗ ಅದನ್ನ ಮರೆ ಮಾಚ್ಬಿಟ್ರಿ. ಪೊಲೀಸ್ ಇಲಾಖೆಯವರು ಒಂದು ಹೋಗಿ ಏನೋ ಒಂದು ಬೇರೆ ರೀತಿಯಲ್ಲಿ ಆಗಿರೋಂಥ ಒಂದು ಘಟನೆಯನ್ನ ಮರೆ ಮಾಚಂತ ಕೆಲಸನೂ ಸಹ ಮಾಡಿದ್ರಿ. ನಮಗೂ ಇದನ್ರಿ ದಲಿತ ಮುಖ ಸ್ನೇಹಿತರುಗಳು, ಅಣ್ಣ ತಮ್ಮಂದಿರ ಸೋದರತ್ವ ಸಹಬಾಳ್ವೆಯಿಂದ ಈ ದೇಶದ ಅಂಬೇಡ್ಕರ್ ಕೊಟ್ಟರು ಸಂವಿಧಾನದಲ್ಲಿ ಏಕಮೇವ ಭಾತೃತ್ವ ಎಲ್ಲಾನು ಸಹ ನಾವು ತಿಳಿದಿದ್ದೀವಿ, ನಮಗೂ ಗೊತ್ತಿದ್ರಿ. ಮಹಾತ್ಮ ಶಿವಕುಮಾರ್ ಅಂತಾನೆ ನಮಗೂ ಗೊತ್ತಿಲ್ವಾ? ಹೋರಾಟ ಗೊತ್ತಿಲ್ವಾ? ಮಾತಾಡಕ್ ಬರಲ್ವಾ ರೇ? ನೀವು ಯಾವ ಹೋರಾಟ ಮಾತು ಕೇಳ್ತಿರಲ್ಲ, ಅದೇ ಒಂದು ಮೀಸಲಾತಿ ಅಡಿಯಲ್ಲಿ ನಾವು ಶಿಕ್ಷಣ ಪಡ್ಕೊಂಡೇ ಬಂದಿರೋದು, ನಮಗೂ ಗೊತ್ತಿದ್ರಿ. ನಾವು ಹೋರಾಟನೇ ಮಾಡಿದೀವಿ, ನಮಗೂ ಹೋರಾಟ ಗೊತ್ತು, ನಮಗೂ ಮಾತು ಗೊತ್ತು, ನಮಗೂ ಕಾನೂನು ಗೊತ್ತಿದೆ ನಮ್ಗೆ. ಇನ್ನೊಬ್ಬರಿಗೆ ಗೊತ್ತಿಲ್ಲ ನಿಮ್ಗೆ. ಜಾತಿ ಜಾತಿ ನಡುವೆ ತಂದ್ ಮಾಡ್ಕಂತ ಒಂದು ಕೆಲಸವನ್ನು ಮಾಡ್ತಿದ್ದೆ ನೀನು. ಆಮೇಲೆ ನಿನ್ನೆನೂ ಸಹ ಏನು ಸರ್ಕಾರಿ ಒಂದು ಜಾಗ ಇದೆ, ಆ ಜಾಗದಲ್ಲಿ ರಿಸಲ್ಯೂಷನ್ ಆಗಿದೆ. ಏನ್ ರಿಸಲ್ಯೂಷನ್ ಆಗಿದೆ? ಯಾವುದೇ ಒಂದು ಜಾತಿಯ ಅಥವಾ ಒಂದು ಧರ್ಮದ ಬೋರ್ಡು ಪುತ್ಥಳಿ ಆಗಬಾರ್ದು ಅಂತ ಆಗಿದೆ. ಕಾನೂನಾತ್ಮಕ ಹೋಗಿ ನೀನು, ತಪ್ಪೇನಿಲ್ಲ. ಕಾನೂನು ವಿರುದ್ಧನೇ ಸರ್ ಅದು. ನೀವು ಒಂದು ಪರವಾನಗಿಯನ್ನು ತಗೊಳ್ದೇನೆ ಕಾನೂನಾತ್ಮಕವಾಗಿ ಏಕಾಏಕಿ ಯಾವುದೇ ಒಂದು ಬೋರ್ಡು ಒಂದು ರಸ್ತೆಗೋ ಅಥವಾ ಇನ್ನೊಂದು ಯಾವುದಕ್ಕೂ ನೀವು ಹೋಗಿ ಇದು ಮಾಡಿದ್ರೆ ಕಾನೂನಾತ್ಮಕ ಇರ್ತದು. ಕಾನೂನಾತ್ಮಕವಾಗಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರೋಧಿ ಅಲ್ಲ. ಏಕಾಏಕಿ ಅನಧಿಕೃತವಾಗಿ ಯಾವುದೇ ಒಂದು ನಾಮಫಲಕ ಫ್ಲೆಕ್ಸು ಬೋರ್ಡ್ ಹಾಕ್ತೀನಿ ಅಂತಂದಾಗ ಹೇಗೆ ಎಲ್ಲರಿಗೂ ಆ ಮೂಲ ಪುರುಷಗಳಿಗೂ ಇರ್ತದೆ. ನಮಗೀಗ ನಮ್ಮ ಸಮುದಾಯದ ವಾಲ್ಮೀಕಿಯನ್ನು, ಮದಕರಿ ನಾಯಕರನ್ನು, ಅಥವಾ ಇನ್ನು ಲಿಂಗಾಯತರು ಬಸವಣ್ಣನೋ, ಅಥವಾ ಕುರುಬರು ಇವರು ಯಾರು ಕನಕದಾಸರನ್ನು, ಉಪ್ಪಾರರು ಭಗೀರಥ ಮಹರ್ಷಿಯವ್ರನ್ನ ಹಾಕ್ಬೇಕು ಅನ್ಕೊಂಡಿರ್ತಾರೆ. ಸೊ ಅವಾಗ ಏನಾಗುತ್ತೆ, ಎಲ್ಲೋ ಒಂದ್ ಕಡೆ ಪಂಚಾಯತ್ಗೆ ಸಂಬಂಧಪಟ್ಟಿದ್ದವರು ಈಗ ಒಂದು ಕೋಮು ಒಂದು ಜಾತಿಯವರು ಹಾಕೊಂಡಾಗ ಎಲ್ಲೋ ಒಂದ್ ಕಡೆ ಸಾಮರಸ್ಯ ಹಾಳಾಗುತ್ತೆ ಒಂದು ದೇಶದಿಂದ ರಿಸಲ್ಯೂಷನ್ ಅಲ್ಲಿ ಬೇಡ ಅಂತ ಸ್ಟಾಪ್ ಮಾಡಿದ್ದಾರೆ. ತಪ್ಪೇನಿದೆ ಅದರಲ್ಲಿ? ಆ ವ್ಯಕ್ತಿಗೆ ಮಾಹಿತಿ ಕೊರತೆ ಇದೆ, ಸೋಮಶೇಖರ್ ಅವರ ವ್ಯಕ್ತಿಗೆ. ಅಲ್ಲವೇ, ಈ ಒಂದು ಜ್ಯೋತಿಗೌಡನಪುರ ಘಟನೆಯಲ್ಲಿ ಯಾರು ಹೋಗಿಲ್ಲ ಲೀಡರ್ಗಳು ಅಂತಂತ ಹೇಳಿಕೆ ಕೊಟ್ಟಿದ್ದೀರಾ. ಅಲ್ಲ ರೀ, ನಾನು ಹೋಗಿದ್ದೀನಿ ರೀ, ನಮ್ಮ ಸಮುದಾಯದ ಮುಖಂಡನಾಗಿ ಪಕ್ಷಾತೀತವಾಗಿ ನಾನು ಹೋಗಿ ಅಲ್ಲಿನ ವಾಸ್ತವ ತಿಳಿದು, ಅಲ್ಲಿ ಕೃಷ್ಣ ನಾಯಕರು ಅಂತಿದ್ದಾರೆ, ಅವ್ರನ್ನ ಭೇಟಿ ಮಾಡಿ, ನಮ್ಮ ನಿನ್ನ ನಾಯಕರು ಇದ್ರು ಅವ್ರನ್ನ ಭೇಟಿ ಮಾಡಿ, ಏನಾಗಿದೆ ವಾಸ್ತವ ಏನಿದೆ ನಿಮಗೆ, ಯಾರು ಮಾಡಿರ್ಬೋದು, ನಮ್ಮ ಸಮುದಾಯದಲ್ಲೇ ಮಾಡಿದಾರ ಅಥವಾ ಇನ್ಯಾರು ಮಾಡಿದ್ದಾರೆ, ನಮ್ಮ ಸಮುದಾಯ ಯಾರೇ ಮಾಡಿದ್ರು ಸಹ ಅದನ್ನು ಖಂಡಿಸಬೇಕು, ನೀವು ಅವನಿಗೆ ತಕ್ಕ ಶಿಕ್ಷೆಯನ್ನ ಕೊಡೋದಕ್ಕೆ ನೀವೆಲ್ಲ ಆಗ್ರಹಿಸಬೇಕು, ನಿಮ್ಮೆಲ್ಲ ಬೆಂಬಲ ಸೂಚಿಸಬೇಕು ಅಂತ ಸಹ ಹೇಳಿದ್ದೀನಿ. ಮಾಹಿತಿ ಕೊರತೆ ತಗೊಂಡು ಏನೇನೋ ಬಂದು ಪೇಶದಲ್ಲ ಸೋಮಶೇಖರ್ ಅವರೇ, ನಾನು ಹೋಗಿದ್ದೀನಿ, ನೈತಿಕ ಸ್ಥೈರ್ಯ ತುಂಬಿದ್ದೀನಿ, ನಾನು ನೈತಿಕ ಸ್ಥೈರ್ಯ ತುಂಬಿಟ್ಟು ನಾನು ಬಂದಿದ್ದೀನಿ. ಅಂತ್ಯದಲ್ಲಿ ಏನೇನೋ ಮಾತಾಡ್ತಾರೆ. ಇನ್ನು ಅಂಚುವಾಡಿ ವಿಚಾರ ಬರೋಣ. ಈಗ ಅಂಚುವಾಡಿ ವಿಚಾರದು ಗ್ರಾಮ ಠಾಣಕ್ಕೆ ಸಂಬಂಧಪಟ್ಟಿದ್ದು. ಅಲ್ಲಿ ಬಹುದಿನಗಳಿಂದಲೂ ಸಹ ನಾಯಕ ಜನಾಂಗ ಇರ್ಬೋದು, ದಲಿತ ಜನಾಂಗನೂ ಸಹ ವಾಲ್ಮೀಕಿ ನಾಯಕ ಜನಾಂಗ ವಾಲ್ಮೀಕಿ ಪುತ್ಥಳಿ ಮಾಡಬೇಕು ಅಂತ ಇತ್ತು. ಇವರು ದಲಿತ ಸಮುದಾಯದವರು ಅಂಬೇಡ್ಕರ್ ಪುತ್ಥಳಿ ಮಾಡಬೇಕು ಅಂತ ಒಂದಿತ್ತು. ಅದು ಪಶುಸಂಗೋಪನೆ ಸಂಬಂಧಪಟ್ಟದಲ್ಲಿ ಬಂದಂತ ಇದು ಮ್ಯಾಟರ್. ಸೊ ಅಲ್ಲೂ ಸಹ ಎಲ್ಲೂ ಸಹ ಪರವಾನಗಿ ಪಡೆದಿಲ್ಲ, ಏಕಾಏಕಿ ಕಾಮಗಾರಿ ಶುರು ಮಾಡಿದ್ದಾರೆ. ಅವರು ನಮ್ಮ ಸಮುದಾಯದವರು ಸಹ ಹೇಳಿದ್ದಾರೆ, ಏನಂತ ಹೇಳಿದ್ದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪುತ್ಥಳಿ ಇರಲಿ, ನಮ್ಮ ವಾಲ್ಮೀಕಿ ಗುರುಗಳ ಪುತ್ಥಳಿ ಸಹ ಇರಲಿ, ನಾವೇ ಕಟ್ಟಿಸ್ಕೊಡ್ತೀವಿ, ಅಂಬೇಡ್ಕರ್ ಅವರನ್ನು ಕಟ್ಟಿಸ್ಕೊಡ್ತೀವಿ, ನಿಮ್ದು ನಮ್ದು ಇರ್ಲಿ ಅಂತ ಅಂದಕ್ಕೆ ವಾಪಸ್ ಮಾಡಿದ್ದಾರೆ. ನೀವು ಬಾಯಿ ಮಾತಲ್ಲ SC ST ಅಂತ ಹೇಳ್ತೀನಿ ಅಂತಂದ್ರೆ ಯಾರೋ ಬುಡೆ ಬಿಟ್ಟನಲ್ಲಪ್ಪ ಅವನು ಸೋಮಶೇಖರ್ ಶಿವಕುಮಾರ್. ನಾವು ಎಂದೂ ಸಹ ತಾರತಮ್ಯ ಮಾಡಿಲ್ಲ, ನಾವು SC ಅಂತ ಹೇಳಿಲ್ಲ, SC ST ಅಂತ ಸೇರ್ತೀವಿ ಅಂತ ಹೇಳಿದ್ನಲ್ಲಪ್ಪ. ಯಾಕೆ ಹೇಳ್ಬೋದಿತ್ತಲ್ಲ ನೀವೇ, ಅವ್ರು ಮಾಡ್ಕೊಳ್ಳಿ ಅಂದ್ಬಿಟ್ಟು ಯಾಕೆ ಹೇಳಿಲ್ಲ ನೀನು? ಬುಡೆ ಬಿಡೋದಲ್ಲ. ಸಮಾನ ವ್ಯಕ್ತಿತ್ವಗಳು ಎಲ್ಲ ಪುರುಷಗಳಿಗೂ ಸಮಾನವಾದಂಥ ಹಕ್ಕು ಇರ್ತದೆ, ಅವರ ಒಂದು ಚರಿತ್ರೆ ಇರ್ತದೆ, ಅವರದಂತ ಒಂದು ಕೊಡುಗೆಗಳಿರ್ತದೆ. ನೀ ಅದನ್ನ ಯಾಕಪ್ಪ ಇದು ಮಾಡಿಲ್ಲ? ಅದು ನಮ್ಮ ಸಮುದಾಯದ ಬಗ್ಗೆ ಮಾತಾಡಬೇಕು ಅಂದಾಗ ಯಾವುದೇ ಒಬ್ಬ ವ್ಯಕ್ತಿ ಆಗಿರ್ಲಿ, ಸಮುದಾಯ ಆಗಲಿ, ಸಾಮಾಜಿಕ ಜಾಲತಾಣದಲ್ಲೋ ಅಥವಾ ಒಂದು ಪ್ರೆಸ್ ನೋಟಲ್ಲೋ ಒಂದು ಸಾಮಾಜಿಕ ಜಾಲತಾಣ ಹೇಳಿಕೆ ಕೊಡ್ಬೇಕಾದಾಗ ಮಾತಲ್ಲಿ ಹಿಡ್ತಾ ಇದ್ದು ಹಗುರವಾಗಿ ಮಾತಾಡೋದನ್ನ ನಿಲ್ಲಿಸ್ಬೇಕು. ಇಲ್ಲಾಂದ್ರೆ ನಾಯಕ ಸಮುದಾಯ ಮುಂದಿನ ದಿನಗಳಲ್ಲಿ ಯಾವ ರೀತಿ ಹೋರಾಟಕ್ಕೂ ಕಾನೂನಾತ್ಮಕ ಹೋರಾಟ, ನಾವು ಪ್ರಚೋದನಕಾರಿ ಹೇಳಿಕೆ ಕೊಡ್ತೇವೆ, ಕಾನೂನಾತ್ಮಕ ಹೋರಾಟ ನಮ್ಗೆ ಗೊತ್ತಿದೆ ನಮ್ಗೆ ಮುಂದಿನ ದಿನಗಳಲ್ಲಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.